ಅಪ್ಪ, ಖುಷಿ ಯಾಕೆ ಅಳ್ತಿದ್ದಾಳೆ? ನನಗೆ ಹೇಳದೆ ನನ್ನ ಹೀರೋ ಹೊರಟು ಹೋದ, ನಾನು ಅವನ್ನ ದ್ವೇಷಿಸ್ತೀನಿ ಅಂತ ಕಣ್ಣು ಮುಚ್ಕೊಳ್ತಾ ಅಪ್ಪನೆದೆಗೊರಗಿ ಅಳ್ತಿದ್ಲು. ಹರ್ಷ ಹೊರಟು ಹೋದ ವಿಷಯ ತಿಳಿದು ಹೀರಾ ಕೆಲವು ಕ್ಷಣ ಸ್ತಬ್ಧಳಾದ್ಲು. ಆದರೆ ತಕ್ಷಣ ಚೇತರಿಸ್ಕೊಂಡು ಖುಷಿ ಹತ್ರ ಬಂದು ಅವಳನ್ನ ಸಮಾಧಾನ ಮಾಡ್ತಾ, ಪರವಾಗಿಲ್ಲ ಖುಷಿ, ಬಂದವ್ರು ಯಾವಾಗಲೂ ನಮ್ಮ ಜೊತೆಗೆ ಇರ್ತಾರಾ? ಅವರಿಗೆ ಬಹಳಷ್ಟು ಕೆಲಸಗಳಿರುತ್ತವೆ, ಅವುಗಳನ್ನ ಕೂಡ ನೋಡ್ಕೊಳ್ಬೇಕಲ್ವಾ? ಅದಕ್ಕೆ ಹೊರಟು ಹೋಗಿರ್ಬೋದು ಅಂದ್ಲು. ಹಾಗಿದ್ರೆ ಮಾತ್ರ ನನಗೊಂದು ಮಾತು ಹೇಳಲಿಲ್ವಾ? ಕನಿಷ್ಠ ಬಾಯ್ ಕೂಡ ಹೇಳಲಿಲ್ಲ. ಇನ್ನು ಮುಂದೆ ಅವನ ಜೊತೆ ನಾನು ಮಾತಾಡಲ್ಲ ಅಂತ ಖುಷಿ ಹಠ ಹಿಡಿದ್ಲು. ನಾನು ಕೂಡ ಮಾತಾಡಲ್ಲ ನನ್ನ ಪುಟಾಣಿ ತಂಗಿಯನ್ನು ಅಳಿಸಿದ್ದಕ್ಕೆ. ಅಲ್ಲಿ ನೋಡು, ಋತ್ವಿಕ್ ನೀನು ಕಾಣಿಸ್ತಿಲ್ಲ ಅಂತ ಮಮ್ಮಿಯನ್ನು ಪೀಡಿಸ್ತಿದ್ದಾನೆ. ನಮಗಾಗಿ ಹಂಬಲಿಸು ತಮ್ಮನಿಗಾಗಲದೆ ನಮ್ಮನ್ನು ಬಿಟ್ಟು ಹೋದವರಿಗಾಗಳುತ್ತಾ ಸಮಯ ಮತ್ತು ಶಕ್ತಿ ಹಾಳು ಮಾಡ್ಕೊಳ್ತೀಯ ಬಂಗಾರ ಅಂತ ಹೀರಾ ಕೇಳಿದ್ಲು. ತಕ್ಷಣ ಎದ್ದು ಕಣ್ವರ್ಸ್ಕೊಂಡ ಖುಷಿ ಹೀರಾಳ ಕೆನ್ನಿಗೆ ಮುತ್ತು ನೀಡಿ, thank you Heera, ನನಗೆ ಅರ್ಥ ಆಯಿತು ಅಂತ ಅಪ್ಪನ ಮಡಿಲಿನಿಂದ ಇಳಿದು ಮೇಲ್ ಓಡಿದ್ಲು. ಹೀರಾಳನ್ನು ನೋಡ್ತಿದ್ದ ಅರ್ಜುನ್, ಏನಾಯ್ತು ಮಗು ಅಂತ ಕೇಳಿದ್ರು. ಗಿಫ್ಟನ್ನು ವಾಪಸ್ ಕೊಟ್ಟು ಇನ್ನು ಮುಂದೆ ಇಂಥ ಕೆಲಸ ಮಾಡಬೇಡ ಅಂತ ಹೇಳಿದೆ ಅಪ್ಪ. ಅಷ್ಟೇನಾ? ಹೌದು. ಸರಿ, ನಾಳೆಯಿಂದ ಶಾಲೆಗೆ ಹೋಗಬೇಕು. ಇವತ್ತೇ ಹೋಗ್ತೀನಪ್ಪ, ಇವತ್ತು ದಿನ ಚೆನ್ನಾಗಿಲ್ಲ ಅಂತ ಅಜ್ಜಿ ಹೇಳಿದ್ರು, ನಾಳೆಯಿಂದ ಹೋಗು ಅಂದಿದ್ದಾರೆ ಅಂದಾಗ ಸರಿ ಅಂತ ಕೋಣೆಯಿಂದ ಬರ್ತಿದ್ದ ಈಶಾನನ್ನು ನೋಡಿ, ನೀವು ಇದ್ದೀರಾ ಅಂತ ಕೇಳಿದ್ಲು. ಅಂದರೆ ನಿಮ್ಮಣ್ಣ ನಮಗೆ ಹೇಳದೆಯೇ ಹೊರಟು ಹೋಗಿದ್ದಾನೆ. ಅಣ್ಣ ಹೊರಟು ಹೋದ್ನಾ ಅಂತ ಈಶಾ ಆಘಾತಕ್ಕೊಳಗಾದ್ಲು. ತಕ್ಷಣ ಡ್ಯಾಡಿ ಅಂತ ಕೇಳಿದ್ಲು. ಕಚೇರಿ ಕೆಲಸದ ಮೇಲೆ ಹೋಗಬೇಕು ಅಂತ ರಾತ್ರಿ ನನ್ನ ಹತ್ರ ಹೇಳಿದ್ರು ಈಶಾ, ಸಾಯಂಕಾಲ ಬರ್ತೀವಿ ಅಂದಿದ್ದಾರೆ ಅಂತ ಹೇಳಿದರು. ನಾವು ಕೂಡ ಇವತ್ತು ಮನೆಗೆ ಹೋಗ್ತೀವಿ, ಮಗ ಸೊಸೆ ಊರಿನಿಂದ ಬರ್ತಿದ್ದಾರೆ ಅಂತ ರಾಜಮ್ಮ ಹೇಳಿದ್ರು. ವಾಸವಿ ಟಿಫನನ್ನು ಮಾಡೋದಕ್ಕೆ ಹೇಳಿದ್ದಕ್ಕೆ ಎಲ್ಲರೂ ತಿಂಡಿ ತಿಂದ ಮೇಲೆ ಹೊರಡೋದಕ್ಕೆ ಸಿದ್ಧರಾದರು. ಅನ್ವಿಕಾ ಆ ಅಜ್ಜಿಗೆ ಮತ್ತು ಈಶಾಗೆ ಬಟ್ಟೆಗಳನ್ನ ನೀಡಿ ಸಿಹಿ ಮತ್ತು ತಾಂಬೂಲ ಕೊಟ್ಲು. ನಾನು ನಿನ್ನ ಶಾಲೆಗೆ ಸೇರಿಸ್ಕೊಡ್ತೀನಿ ಅಂದ್ಲು ಈಶಾ. ನಿಮ್ಮಮ್ಮಿ ಒಪ್ತಾಳ ಈಶಾ? ಒಪ್ಪಿಸ್ತೀನಿ, ಅವಳು ಏನು ಹೇಳಿದ್ರು ಸರಿ ಅಂತಾಳೆ ಅಂತ ನನಗೆ ಗೊತ್ತು, ನನಗೆ ಕಾಯ್ತಿರೋ ಅಂತ ಅನ್ವಿಕಾಗೆ ಮತ್ತು ಮನೆಯವರಿಗೆಲ್ಲ ಹೇಳಿ ಕಾರ ಹತ್ತಿದ್ಲು. ಅಜ್ಜಿಯ ಕುಟುಂಬದವರು ಹೊರಟು ಹೋದರು. ಅರ್ಜುನ್ ತೋಟದ ಕೆಲಸದವರಿಗೆಲ್ಲ ಹಣ ನೀಡಿ ಎಲ್ಲವನ್ನ ಸ್ವಚ್ಛಗೊಳಿಸೋದಕ್ಕೆ ಹೇಳಿ ಕಚೇರಿಗೆ ಹೋದ. ಎಲ್ಲರೂ ತಮ್ಮ ತಮ್ಮ ಕೆಲಸಗಳಲ್ಲಿ ಮಗ್ನರಾದರು. ಅರ್ಜುನ್ ಹೇಳಿದ ಕಾರಣ ಅನ್ವಿಕಾ ಹೀರಾಳನ್ನು ಈ ವಿಷಯವಾಗಿ ಪೀಡಿಸಲಿಲ್ಲ. ತಿಂಡಿ ತಿಂದ ಮೇಲೆ ಖುಷಿ ಆಟ ಆಡೋಣ ಅಂದಿದ್ದಕ್ಕೆ ತೋಟಕ್ಕೆ ಬೇಡ ಅಂತ ಹೀರಾ ಅವಳನ್ನ ಟೆರೆಸ್ ಮೇಲೆ ಕರ್ಕೊಂಡು ಬಂದ್ಲು. ರಾತ್ರಿ ತಾನು ಹರಿದು ಹಾಕಿದ್ದ ಕಾಗದದ ಚೂರುಗಳು ಅಲ್ಲೇ ಇದ್ವು. ಇಲ್ಲಿಗೆ ನೀನು ಬಂದಿದ್ಯಾ ಹೀರಾ ಅಂತ ಉಯ್ಯಾಲೆ ಆಡ್ತಾ ಖುಷಿ ಕೇಳಿದ್ಲು. ಹೌದು, ಇಲ್ಲೇ ಇರು, ಕೋಣೆಯಲ್ಲಿ ಸಾಮಾನುಗಳಿವೆ ತರ್ತೀನಿ ಅಂತ ಹೋದ ಹೀರಾ ಅಲ್ಲಿ ಹರ್ಷನ ಉಪಸ್ಥಿತಿಯನ್ನು ಅನುಭವಿಸಿದ್ಲು. ಆ ಮಂಚದ ಮೇಲೆ ಅವನು ಮಲಗಿದ್ದ ಜಾಗವನ್ನು ಮೆಲ್ಲಕ್ಕೆ ಸವರ್ ಕೂತ್ಕೊಂಡ್ಳು. ಒಮ್ಮೆಗೆ ಅಳು ಉಕ್ಕಿ ಬಂತು. ಅವಳಿಗೆ ತಿಳಿಯದಂತೆ ಕಣ್ಣೀರು ಸುರಿತು.
ಖುಷಿ ನೋಡಿದ್ರೆ ಎಲ್ರಿಗೂ ಹೇಳ್ಬಿಡ್ತಾಳೆ ಅಂತ ಬಾಯಿಗೆ ಕೈ ಅಡ್ಡ ಹಿಡಿದು ಮನಸ್ಸಿನ ಭಾರ ಇಳಿಯೋವರೆಗೆ ಗಟ್ಟಿಯಾಗತ್ಲು. ಅವನಿಗಾಗೇನಾದರೂ ಕ್ಲೂ ಬಿಟ್ಟು ಹೋಗಿದ್ದಾನೆಯೇ ಅಂತ ಕೋಣಿಯೆಲ್ಲ ಹುಡುಕಿದ್ಲು. ಅಷ್ಟು ಮಾತುಗಳು ನನ್ನ ಮೇಲೆ ಯಾವ ಮುಖ ಹೊತ್ತು ನಿನಗಾಗಿರ್ತಾನೆ ಅಂದ್ಕೊಂಡಿದ್ಯಾ? ಯಾವ ಆಸೆಯಿಂದ ಹುಡುಕ್ತಿದ್ಯಾ ಅಂತ ಅವಳ ಮನಸ್ಸು ಅವಳನ್ನೇ ಬೈದ್ಕೊಂತು. ಪಾಪದ ಹುಡುಗಿ ಅವನು ಹೋದ್ಮೇಲೆ ಕಣ್ಣುಗಳಿಗೆ ಆಯಾಸವಾಗುವವರೆಗೆ ಹುಡುಕಿದ್ರೂ ಪ್ರಯೋಜನವಾಗಲಿಲ್ಲ. ನಾನು ಕೆಳಗೆ ಹೋಗ್ತಿದ್ದೀನಿ ಅಂತ ಕೂಗಿ ಖುಷಿ ಹೊರಟು ಹೋದ್ಲು. ಹೀರಾ ಕೋಣೆಯನ್ನು ಅಚ್ಚುಕಟ್ಟಾಗಿ ಜೋಡಿಸಿ ಮತ್ತೊಮ್ಮೆ ಬೇಸರದಿಂದ ಕೋಣೆಯನ್ನೆಲ್ಲ ನೋಡಿ ಬೀಗ ಹಾಕಿ ಗೋಡೆ ಪಕ್ಕ ನಿಂತು ಕೆಳಗೆ ನೋಡಿದ್ಲು. ಹಿಂದಿನ ದಿನದ ಹೂವಿನ ಅಲಂಕಾರ ದೀಪಗಳನ್ನೆಲ್ಲ ಕೆಲಸದವರು ತೆಗಿತಿದ್ರು. ಯಾಕೆ ನನ್ನ ಕಣ್ಮುಂದೆ ಬಂದೆ ಹರ್ಷ? ನಿನ್ನನ್ನು ನೋಡದೆ ಹೋಗಿದ್ರೆ ನನಗಿಷ್ಟು ನೋವು ಇರ್ತಿರ್ಲಿಲ್ಲ. ಪ್ರಶಾಂತವಾಗಿದ್ದ ನನ್ನ ಜೀವನದಲ್ಲಿ ಬಿರುಗಾಳಿಯಂತೆ ಬಂದು ಗೊಂದಲ ಸೃಷ್ಟಿಸಿ ಹೋಗ್ಬಿಟ್ಟೆ. ಈ ಭಾರವನ್ನು ನಾನು ಇನ್ನೂ ಎಷ್ಟು ಕಾಲ ಹೊರಬೇಕು ಅಂತ ಅಲ್ಲೇ ಕೂತು ಬಹಳ ಹೊತ್ತಿನ ನಂತರ ಕೆಳಗೆ ಬಂದು ತನ್ನ ಕೋಣೆಯಲ್ಲಿ ಮಲಗಿದ್ಲು. ಮರುದಿನ ಹೀರಾ ಮತ್ತು ಖುಷಿ ಶಾಲೆಗೆ ಹೋದರು. ಅದೇ ತರಗತಿಯಲ್ಲಿ ಇನ್ನೂ ಇಬ್ಬರು ಮೂವರು ಹುಡುಗಿಯರು ಕೂಡ ಹೀರಾಳಂತೆ 2 ವಾರ ಶಾಲೆಗೆ ಬಂದಿರಲಿಲ್ಲ. ಹಾಗಾಗಿ ಹೀರಾಳಿಗೆ ಯಾರು ವಿಶೇಷವಾಗಿ ಪ್ರಶ್ನೆ ಕೇಳಲಿಲ್ಲ. ಅಮ್ಮಯ್ಯ ಅಂದ್ಕೊಂಡ್ಲು. ಈಶಾ ಶಾಲೆಗೆ ಸೇರ್ತೀನಿ ಅಂದಿದ್ದಕ್ಕೆ ಅವಳಿಗಾಗಿ ಕಾಯ್ತಿದ್ಲು. ಒಂದು ವಾರವಾದರೂ ಈಶಾ ಶಾಲೆಗೆ ಸೇರಲಿಲ್ಲ. ಫೋನ್ ಮಾಡ್ಬೇಕನ್ಸಿದ್ರು ಬೇಡ ಅಂತ ತನ್ನನ್ನು ತಾನು ತಡ್ಕೊಂಡ್ಲು. ಸೋಮವಾರ ಶಾಲೆಗೆ ಹೋದ ಹೀರಾ ಕಾರ್ ಇಳಿದು ಖುಷಿ ಕೈ ಹಿಡಿದು ಒಳಗೆ ಹೋಗ್ತಿದ್ರೆ ಅವಳ ಮುಂದೆ ಒಬ್ಬ ಎತ್ತರದ ಹುಡುಗ ಪಕ್ಕದಲ್ಲಿದ್ದ ಹುಡುಗಿ ಹೆಗಲ ಮೇಲೆ ಕೈ ಹಾಕಿ ಏನೋ ಹೇಳ್ತಾ ನಡೀತಿದ್ದ. ಅಲ್ಲಿವರೆಗೆ ಅವರನ್ನು ಗಮನಿಸಿದ ಹೀರಾ ಸಡನ್ನಾಗಿ ಹೀರೋ ಎಂಬ ಖುಷಿಯ ಕಿರುಚಾಟಕ್ಕೆ ದಂಗಾಗಿ ನಿಂತು ತಲೆ ಎತ್ತು ನೋಡಿದ್ಲು. ಕಪ್ಪು ಶರ್ಟ್ ಮತ್ತು ನೀಲಿ ಜೀನ್ಸ್ ಧರಿಸಿ ಹಣೆ ಮೇಲೆ ಬೀಳ್ತಿದ್ದ ಕೂದಲನ್ನು ಸ್ಟೈಲಾಗಿ ಹಿಂದೆ ತಳ್ತಾ ತಂಗಿ ಜೊತೆ ಮಾತಾಡ್ತಾ ಹೋಗ್ತಿದ್ದ ಹರ್ಷ ಖುಷಿ ಧ್ವನಿಗೆ ನಿಂತು ಹಿಂದೆ ತಿರುಗಿ ನೋಡ್ದ. ಓಡ್ತಾ ಬಂದ ಖುಷಿ, ನಾನು ನಿನ್ನ ಹೇಟ್ ಮಾಡ್ತೀನಿ ಹೀರೋ ಅಂತ ಹರ್ಷನ ಕಾಲುಗಳನ್ನ ಅಪ್ಕೊಂಡು ಪುಟ್ಟ ಕೈಗಳಿಂದ ಹೊಡಿತಿದ್ಲು. ಹರ್ಷ ಖುಷಿಯನ್ನೆತ್ಕೊಂಡು ಕೆನ್ನೆ ಮುತ್ಕೊಟ್ಟು, ಕ್ಷಮಿಸು ನನ್ನ ಏಂಜಲ್, ನಿನಗೆ ಹೇಳದೆ ಬಂದಿದ್ದ ಕೋಪ ಇದೆಯಾ ಅಂದ. ಹೌದು, ಯಾಕೆ ಹೇಳಲಿಲ್ಲ? ನಾನು ಬರೋಷ್ಟರಲ್ಲಿ ನೀನು ಗಾಢ ನಿದ್ದೆಯಲ್ಲಿದ್ದೆ, ನಿಂಗೆ ತೊಂದರೆ ಕೊಡೋದು ಇಷ್ಟ ಇಲ್ಲದೆ ಅನ್ವಿಕಾ ಸಿಸ್ಟರ್ ಹತ್ರ ಹೇಳಿ ಬಂದೆ. ನಿಜವಾಗಿಯೂ ಕ್ಷಮಿಸು ಡಾರ್ಲಿಂಗ್ ಅಂತ ಜೇಬಿನಿಂದ ಚಾಕ್ಲೇಟ್ ತೆಗೆದುಕೊಟ್ಟ. ಅಷ್ಟೇ, ಖುಷಿ ಪಾಪದ ಕೋಪವೆಲ್ಲ ಕರಗಿ ಮಿಂಚಿನಂತೆ ನಗು ಬಂತು. ಆಯ್ ಹೀರಾ, ಈಶಾ ಬಂದ್ಲು. ನೀನು ಇಲ್ಲಿದೆಯಾ? ಹಾಂ, ದಿನ ಡ್ಯಾಡಿ ಹತ್ರ ಹೇಳಿದ್ನಲ್ಲ ನಿನ್ನ ಶಾಲೆಯಲ್ಲಿ ನಿನ್ನ ಜೊತೆ ಸೇರ್ಕೊಳ್ತೀನಿ ಅಂತ. ಮಮ್ಮಿ ಒಪ್ಪಿರಲಿಲ್ಲ, ಅವಳನ್ನ ಒಪ್ಪಿಸಿ ಬರೋ ಅಷ್ಟರಲ್ಲಿ ಒಂದು ವಾರ ಆಯಿತು ಅಂದ್ಲು ಈಶಾ. ಹರ್ಷನನ್ನು ನೋಡಬಾರ್ದು ಅಂತ ಮನಸ್ಸಿಗೆ ಇಷ್ಟು ಹೇಳ್ಕೊಂಡ್ರು ಹೀರಾಳ್ ಕಣ್ಣುಗಳು ಕೇಳ್ತಿರ್ಲಿಲ್ಲ. ಈಶಾ ತನ್ನ ಮಮ್ಮಿನ ಹೇಗೆ ಒಪ್ಸಿದ್ಲು ಅಂತ ಹೇಳ್ತಿದ್ರೆ ಖುಷಿ ಚಾಕ್ಲೇಟ್ ತಿನ್ನೋದ್ರಲ್ಲಿ ಮಗ್ನಳಾಗಿದ್ಲು. ಕೆಳಗೆ ನೋಡ್ತಿದ್ದ ಕಣ್ಣುಗಳನ್ನ ಮೆಲ್ಲಗೆ ಎತ್ತಿ ಹೀರಾ ಮೇಲೆ ನೋಡಿದ್ಲು. ಅದೇ ನಿರ್ಮಲವಾದ ನೋಟದಿಂದ ನೋಡ್ತಿದ್ದ ಹರ್ಷನ ಕಣ್ಣುಗಳು ನಗ್ತಿದ್ರೆ ಹೀರಾಳಿಗೆ ಒಂದು ಕ್ಷಣ ಗಿಲ್ಟ್ ಫೀಲ್ ಆಯಿತು. ಅವನ ಮುಂದೆ ಇರಲಾಗದೆ, ಈಶಾ ತರಗತಿಗೆ ಸಮಯ ಆಗ್ತಿದೆ ಹೋಗೋಣ ಅಂದ್ಲು. ಹೌದು ಅಣ್ಣ ತರಗತಿಯವರೆಗೆ ಬರ್ತಾನೆ, ಟೀಚರ್ಗೆ ಹೇಳಿ ಬರಬೇಕು ಅಂತ ಮಮ್ಮಿ ಆಜ್ಞೆ ಅಂದಾಗ ಸರಿ ಕ್ಲಾಸಲ್ಲಿ ಸಿಗೋಣ ಅಂದ್ಲು ಹೀರಾ. ಖುಷಿ ಬಾ ಅಂತ ಕರೆದ್ರೆ ನಾನು ಹೀರೋ ಜೊತೆ ಹೋಗ್ತೀನಿ, ನೀನು ಹೋಗು ಅಂದ್ಲು ಖುಷಿ.
ಇಲ್ಲ, ನಾನೇ ಪ್ರತಿದಿನ ನಿನ್ನನ್ನು ತರಗತಿವರೆಗೆ ಬಿಡೋದು. ಇವತ್ತು ಹೀರೋ ಬಂದಿದ್ದಾನೆ, ಅವನ ಜೊತೆ ಹೋಗ್ತೀನಿ. ಅವನು ಪ್ರತಿದಿನ ಬರಲ್ಲ ತಾನೇ? ಬರ್ತೀಯಾ ಅಥವಾ ಮಮ್ಮಿಗೆ ಫೋನ್ ಮಾಡ್ಲಾ ಅಂದು ಹೀರಾ ಗಂಭೀರವಾಗ್ತಿದ್ದಂತೆ ಖುಷಿ ಅಳೋ ಮುಖ ಮಾಡಿಕೊಂಡು, ಬರ್ತೀನಿ ಹೀರೋ ಬಾಯ್. ಈ ಹೀರಾಳಿಗೆ ಹುಚ್ಚು ಹಿಡಿದಿದೆ, ಅದಕ್ಕೆ ಹೀಗೆ ಮೆಣಸಿನ್ಕಾಯಿ ತಿಂದ ಗಿಣಿಯಂತೆ ಕೂಗ್ತಿದ್ದಾಳೆ ಅಂತ ಹರ್ಷನ ಕೈಯಿಂದ ಇಳಿದು ಹೀರಾಳಿಗಿಂತ ಮುಂಚೆ ಓಡಿದ್ಲು. ಹೀರಾ ಹಿಂದೆ ತಿರುಗಿ ನೋಡದೆ ಹೊರಟು ಹೋದ್ಲು. ನಿಮ್ಮಿಬ್ಬರ ನಡುವೆ ಏನಾದರೂ ಜಗಳ ಆಗಿದೆಯಾ ಅಣ್ಣ? ನಿನ್ನನ್ನು ಅವಳು ಮಾತಾಡಿಸ್ಲೇ ಇಲ್ಲ, ಕನಿಷ್ಠ ನಿನ್ನ ಕಡೆ ನೋಡಲೂ ಇಲ್ಲ ಅಂದ್ಲು ಈಶಾ. ಸಣ್ಣ ನಗುವನ್ನೇ ಉತ್ತರವಾಗಿ ನೀಡಿ ಮೊದಲು ಪ್ರಿನ್ಸಿಪಲ್ನ ಭೇಟಿ ಮಾಡಿ ಮುಂದಿನ ತರಗತಿ ಎಲ್ಲಿದೆ ಅಂತ ತಿಳ್ಕೊಂಡು ಈಶಾ ಜೊತೆ ಹೋದ ಹರ್ಷ. ಅಷ್ಟರಲ್ಲೇ ಮೊದಲ ತರಗತಿ ಶುರುವಾಗಿ ಟೀಚರ್ಸ್ ಬಂದಿದ್ರು. ಹರ್ಷ ಈಶಾನನ್ನ ಅಲ್ಲಿ ಬಿಟ್ಟು ಶಿಕ್ಷಕರಿಗೆ ವಿಷಯ ಹೇಳ್ತಿದ್ರೆ ತರಗತಿಯ ಹುಡುಗರೆಲ್ಲ ಹರ್ಷನ ವ್ಯಕ್ತಿತ್ವಕ್ಕೆ ಫಿದಾಗಿ ಕಣ್ಬಿಟ್ಟು ನೋಡ್ತಿದ್ರು. ಆದರೆ ಹೀರಾ ಮಾತ್ರ ಪುಸ್ತಕದಲ್ಲಿ ಮುಖ ಮುಚ್ಕೊಂಡಿದ್ಲು. ಎಲ್ಲರೂ ಹರ್ಷನ ನೋಡ್ತಿದ್ರೆ ಅವನು ಮಾತ್ರ ಮೂರನೇ ಸಾಲಿನಲ್ಲಿ ನಾಲ್ಕನೇ ಬೆಂಚ್ನಲ್ಲಿ ಕೂತಿದ್ದ ಹೀರಾಳನ್ನು ನೋಡ್ತಾ ಈಶಾಳಿಗೆ ಹೋಗಿ ಕೂತ್ಕೊಳ್ಳೋದಕ್ಕೆ ಹೇಳ್ದ. ಎಲ್ರಿಗೂ ಹರ್ಷ ಈಶಾನ್ ಅಣ್ಣ ಅಂತ ತಿಳಿದ ಮೇಲೆ ತಮ್ಮ ಪಕ್ಕದ ಜಾಗವನ್ನು ಕೊಡೋದಕ್ಕೆ ಮುಂದಾದರು. ಆದರೆ ಅವರಿಗೆ ನಯವಾಗಿ ಧನ್ಯವಾದ ಹೇಳಿ ಈಶಾ ನೇರವಾಗಿ ಹೋಗಿ ಹೀರಾಳ ಪಕ್ಕದಲ್ಲಿ ಕೂತು ಕೆಲವರು ಹೊಟ್ಟೆ ಉರ್ಸಿದ್ಲು. Thank you sir ಅಂತ ಹರ್ಷ ಹೊರಟು ಹೋದ. ಅಣ್ಣ ಹೊರಟು ಹೋದ, ಈಗಲಾದ್ರೂ ತಲೆ ಎತ್ತು ನನ್ನನ್ನು ನೋಡ್ತೀಯೋ ಇಲ್ವೋ ಅಂತ ಈಶಾ ಗಂಭೀರವಾಗಿ ಕೇಳಿದ್ಲು. ನಿಮ್ಮ ಅಣ್ಣ ಇದ್ರೆ ನನಗೇನಂತೆ ಅಂತ ಹರ್ಷನ ದನಿ ಕೇಳಿಸದ ಕಾರಣ ಧೈರ್ಯದಿಂದ ಅಂದ್ಲು ಹೀರಾ. ಬಂದಾಗ ಯಾಕೆ ಮಾತಾಡಿಸ್ಲಿಲ್ಲ? ಕನಿಷ್ಠ ಹಾಯ್ ಕೂಡ ಹೇಳಲಿಲ್ಲ. ನಮಗೆ ಹೇಳಿ ಹೋಗಿದ್ದಾನ ನಿಮ್ಮಣ್ಣ, ಯಾಕೆ ಮಾತಾಡಿಸ್ಬೇಕು? ಅದೇನಾ ನಿನ್ನ ಕೋಪ? ನಿಜಕ್ಕೂ ಕೋಪವೇ ಇಲ್ಲ. ಅವನ ಮೇಲೆ ನನಗೆ ಯಾಕೆ ಕೋಪ ಅಥವಾ ಬೇರೆ ಯಾವುದೇ ಭಾವನೆ? ಅವನು ನನಗೆ ಯಾರು? ಮತ್ತು ನನ್ನ ಜೊತೆ ಚೆನ್ನಾಗೇ ಮಾತಾಡ್ತಿದೆಯಲ್ಲ, ನೀನು ಕೂಡ ಅಜ್ಜಿ ಮೊಮ್ಮಗಳಷ್ಟೇ, ಅದಕ್ಕಾಗಿ ಮಾತಾಡ್ತಿದ್ದೀನಿ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ನಡುವೆ ಏನಿದೆ ಅಂದ್ಲು ಹೀರಾ. ನಾವು ಫ್ರೆಂಡ್ಸ್ ಅಂದ್ಕೊಂಡಿದ್ದೆವು, ಆದರೆ ನೀನು ನನ್ನನ್ನು ಬೇರೆ ಹುಡುಗಿಯಂತೆ ನೋಡ್ತೀಯಾ ಅಂತ ಅಂದ್ಕೊಂಡಿರಲಿಲ್ಲ ಹೀರಾ. ಕ್ಷಮಿಸು, ನಾನೇ ಏನೋ ಊಹಿಸ್ಕೊಂಡು ನಿನ್ನ ಜೊತೆ ಇಲ್ಲೇ ಇರಬಹುದು. ಒಳ್ಳೆ ಕುಟುಂಬ, ನನಗೊಬ್ಬ ಒಳ್ಳೆ ಗೆಳತಿ ಸಿಕ್ಲು ಅಂತ ಖುಷಿಯಿಂದ ಮಮ್ಮಿ ಜೊತೆ ಜಗಳ ಆಡಿ ಊಟ ಬಿಟ್ಟು ಹಠ ಮಾಡಿ ಇಲ್ಲಿಗೆ ಬಂದೆ. ನನಗೆ ಹೀಗಾಗಬೇಕು, ಕ್ಷಮಿಸು, ಇನ್ನು ಮುಂದೆ ನಿಂಗೆ ತೊಂದರೆ ಕೊಡಲ್ಲ ಅಂತ ಪಕ್ಕದ ಬೆಂಚ್ಗೆ ಹೋಗಿ ಕೂತ್ಲು ಈಶಾ. ಈಶಾ ಅಲ್ಲಿಂದ ಹೋದ್ಮೇಲೆ ಹೀರಾಳಿಗೆ ತಾನು ಏನು ಮಾತಾಡಿದೆ ಅಂತ ಅರ್ಥವಾಯಿತು. ಯಾರ ಮೇಲಿನ ಕೋಪವನ್ನು ಯಾರ ಮೇಲೆ ತೋರಿಸ್ತಿದ್ದಾಳೆ? ಹರ್ಷ ಮಾಡಿದ ಕೆಲಸಕ್ಕೆ ಈಶಾ ಏನು ಮಾಡಿದಾಳೆ ಅಂತ ಅವಳನ್ನ ಶಿಕ್ಷಿಸೋದು ಎಷ್ಟು ಸರಿ? ತಕ್ಷಣ ಪಕ್ಕಕ್ಕೆ ನೋಡಿ ಹತ್ತಿರದಲ್ಲೇ ಇದ್ದ ಈಶಾಳ ಕೈ ಹಿಡಿದ್ಲು. ಈಶಾ ತಕ್ಷಣ ಕೈ ಬಿಡಿಸ್ಕೊಂಡು ಮುಖ ತಿರುಗಿಸ್ಕೊಂಡ್ಲು. ಆ ವರ್ತನೆಯನ್ನು ತಡ್ಕೊಳ್ಳಲಾಗದ ಹೀರಾಳ ಪುಟ್ಟ ಮನಸ್ಸಿಗೆ ನೋವಾಯಿತು. ತನ್ನ ಮಾತಿನಿಂದ ಈಶಾ ಇನ್ನೂ ಎಷ್ಟು ನೊಂದಿರಬಹುದು ಅಂತ ಅರ್ಥವಾಯಿತು. ಹೀರಾ ಎಷ್ಟು ಹೊತ್ತು ನೋಡಿದ್ರೂ ವಿರಾಮದ ಬ್ರೇಕ್ನಲ್ಲಿ ಈಶಾ ಅವಳನ್ನ ನೋಡಲೇ ಇಲ್ಲ. ವಿರಾಮದ ಸಮಯದಲ್ಲಿ ಪಕ್ಕದ ಹುಡುಗಿ ಜೊತೆ ಮಾತಾಡ್ತಿದ್ರೆ ಈಶಾ ಅಂತ ಕರೆದ್ಲು ಹೀರಾ. ಅವಳ ಧ್ವನಿಯಲ್ಲಿನ ನೋವನ್ನು ಕಂಡು ಈಶಾ ಹಿಂದೆ ತಿರುಗಿ ನೋಡಿದ್ಲು. ಕೆಂಪಾದ ಮುಖ, ಕಣ್ಣಲ್ಲಿ ನೀರು ತುಂಬಿಕೊಂಡು ದೈನ್ಯವಾಗಿ ಕಾಣ್ತಿದ್ದ ಹೀರಾಳನ್ನು ನೋಡಿ ಈಶಾಳಿಗೆ ಹಠ ಹಿಡಿಯಲು ಸಾಧ್ಯವಾಗಲಿಲ್ಲ. ಹೋಗಿ ಅವಳನ್ನ ಅಪ್ಕೊಂಡ್ಲು. ಈಶಾಳೆಗಲ್ ಮೇಲೆ ತಲೆ ಇಟ್ಟು ನನ್ನ ಕ್ಷಮಿಸು ಅಂದ್ಲು ಹೀರಾ. ಯಾಕೆ ಹಾಗೆ ಮಾತಾಡಿದೆ? ಎಷ್ಟು ಸಂಕಟ ಆಯಿತು ಗೊತ್ತಾ? ನಿನ್ನಿಂದ ಇಂಥ ಮಾತುಗಳನ್ನ ನಾನು ನಿರೀಕ್ಷಿಸಿರಲಿಲ್ಲ ಹೀರಾ. ನಿನಗಾಗಿ ನಾನು ಇಲ್ಲಿಗೆ ಬಂದಿದ್ದು ಅಂತ ನಿನಗೆ ಗೊತ್ತು ತಾನೇ ಅಂತ ಈಶಾ ಕೂಡ ಕಣ್ಣೀರಿಟ್ಲು.
ಕಾರಣ ಹೇಳಿದರೆ ನೀನು ನನ್ನನ್ನು ತಪ್ಪಾಗಿ ತಿಳಿತೀಯಾ? ಇಲ್ಲ, ಯಾವುದೋ ಬಲವಾದ ಕಾರಣ ಇರಬೇಕು, ಅದಕ್ಕೆ ನೀನು ಹಾಗಂದಿದ್ಯಾ? ಹೇಳು, ಏನದು? ಊಟದ ಬಿಡುವಿನ ಸಮಯದಲ್ಲಿ ಹೇಳ್ತೀನಿ, ದಯವಿಟ್ಟು ನನ್ನ ಪಕ್ಕದಲ್ಲೇ ಕೂತ್ಕೋ ಅಂದ್ಲು ಹೀರಾ. ಈಶಾ ಪಕ್ಕದ ಹುಡುಗಿಗೆ ಧನ್ಯವಾದ ಹೇಳಿ ಹೀರಾಳ ಪಕ್ಕಕ್ಕೆ ಬಂದ್ಲು. ಈಶಾ ಕೈ ಹಿಡಿದು thank you ಅಂದ್ಲು ಹೀರಾ. ಇನ್ನೆಂದು ಹೀಗೆ ಮಾತಾಡಬೇಡ, ನಾನು ತಪ್ಪಿದ್ರೆ ಮುಖದ ಮೇಲೆ ಹೇಳು, ಬೇಕಿದ್ರೆ ಒಂದು ಏಟು ಹೊಡಿ, ಆದರೆ ದೂರ ಮಾಡಬೇಡ ಅಂತ ಈಶಾ ಹೇಳ್ತಿದ್ರೆ ಅವಳ ಸತ್ಯವಾದ ಹೃದಯಕ್ಕೆ ಇನ್ನೆಂದೂ ನೋವು ಕೊಡಬಾರ್ದು ಅಂತ ಹೀರಾ ನಿರ್ಧರಿಸಿದ್ಲು. ಊಟದ ಸಮಯದಲ್ಲಿ ಇಬ್ಬರು ಖುಷಿಯನ್ನು ಕರ್ಕೊಂಡು ಡೈನಿಂಗ್ ಹಾಲ್ಗೆ ಹೋದರು. ಖುಷಿಗೆ ಊಟ ಮಾಡಿಸಿ ಅವಳು ಆಟ ಆಡ್ತಿರುವಾಗ, ಈಗ ಹೇಳು, ಏನು ನಿನ್ನ ಕಾರಣ? ಅಣ್ಣನ ಜೊತೆಗೂ ವಿಚಿತ್ರವಾಗಿ ನಡ್ಕೊಳ್ತಿದ್ಯಾ ಯಾಕೆ ಹೀರಾ ಅಂತ ಈಶಾ ಕೇಳಿದ್ಲು. ನನ್ನ ಬಗ್ಗೆ ನಿನಗೇನು ಗೊತ್ತು? ಏನು ಗೊತ್ತು ಅಂದರೆ ಅದೇ ನೀನು ಹುಟ್ಟಿದ ತಂದೆ ತಾಯಿ ಬಗ್ಗೆ, ಅನ್ವಿಕಾ ಆಂಟಿ ನಿನ್ನ ತಾಯಿ, ಅರ್ಜುನ್ ಅಂಕಲ್ ನಿನ್ನ ತಂದೆ. ನಿಜ, ಆದರೆ ನನಗೆ ಜನ್ಮ ನೀಡಿದವರು ಅವರಲ್ಲ ಅಲ್ವಾ? ಈಶಾ ಅಚ್ಚರಿಗೊಂಡ್ಲು. ನನ್ನ ತಾಯಿ ಹೆಸರು ಶ್ರೀ, ತಂದೆ ಹೆಸರು ಆಂಟೋನಿ. ಅವರಿಬ್ಬರು ಒಂದು ವ್ಯವಹಾರದ ಪಾರ್ಟಿಯಲ್ಲಿ ಭೇಟಿಯಾದರು. ಮೊದಲ ಭೇಟಿಯಲ್ಲಿ ಅಮ್ಮ ಅಪ್ಪನಿಗೆ ಇಷ್ಟವಾದ್ಲು. ಆದರೆ ವ್ಯವಹಾರದ ವಿಷಯದಲ್ಲಿ ಮಾವನ ಜೊತೆಗಿದ್ದ ದ್ವೇಷದ ಕಾರಣದಿಂದ ಅಪ್ಪ ಅಮ್ಮನನ್ನು ಮೋಸ ಮಾಡಿ ತನ್ನವಳನ್ನಾಗಿ ಮಾಡಿಕೊಂಡ. ಆ ವಿಷಯ ತಿಳಿದ ಅಮ್ಮ ಹೆದರಿ ಯಾರಿಗೂ ಹೇಳಲಿಲ್ಲ. ನಾನು ಮತ್ತು ನನ್ನ ಅವಳಿ ತಂಗಿ ಖುಷಿ ಇಬ್ಬರು ಅವಳು ಹೊಟ್ಟೆಗೆ ಬರೋವರೆಗೆ. ಆಗಲೇ ಮಾವ ಅಮ್ಮನಿಗೆ ಬೆಂಬಲವಾಗಿ ನಿಂತರು ಅವಳು ಹೆರುವವರೆಗೆ. ಆ ಸಮಯದಲ್ಲಿ ಅಮ್ಮಮ್ಮ ತಾತಯ್ಯ ಅಮ್ಮನನ್ನು ಮತ್ತು ಮಾವನನ್ನು ಬಹಳ ಬೈದು ಮನೆಯಿಂದ ಹೊರಗೆ ಹೋಗೋದಕ್ಕೆ ಹೇಳಿದ್ರು. ಅಪ್ಪ ಅಮ್ಮನನ್ನು ಅಮೇರಿಕದಲ್ಲೇ ಇರಿಸಿದ. ಆದರೆ ಅಲ್ಲಿ ನನ್ನ ತಂದೆ ವೈದ್ಯರ ಜೊತೆ ಕೈ ಜೋಡಿಸಿ ನಾನು ಹುಟ್ಟಿದ ತಕ್ಷಣ ನನ್ನನ್ನು ಕರ್ಕೊಂಡು ಹೋಗ್ಬಿಟ್ರು. ಆ ವಿಷಯ ಮಾವನಿಗೆ ತಿಳಿಲಿಲ್ಲ. ತಿಳಿದ್ರೂ ಅಮ್ಮ ಮೃತಪಟ್ಟಿದ್ದಾಳೆ ಅಂತ ನಂಬಿಸ್ದ. ನನಗೆ ಹುಟ್ಟಿದ ಅವಳಿ ತಂಗಿ ಆಟಿಸಮ್ ಬೇಬಿ. ಮಾವ ಅವಳನ್ನ ಕಣ್ಣಿನ ರೆಪ್ಪೆ ಅಂತ ಕಾಪಾಡಿಕೊಂಡ್ರು. 5 ವರ್ಷ ಒಬ್ಬರೇ ಅವಳಿಗೆ ಅಪ್ಪ ಅಮ್ಮ ಎರಡೂ ಆದರು. ಆಗಲೇ ಅನ್ವಿಕಾ ಅಮ್ಮನ ಪರಿಚಯ ಆಯಿತು. ಅವಳ ತಂಗಿ ಜವಾಬ್ದಾರಿ ತಗೊಂಡ್ರು. ಅಲ್ಲಿ ನನ್ನ ತಂದೆ ಮಾತ್ರ ಮಾವನ ಮೇಲೆ ಸುಳ್ಳುಗಳನ್ನ ಹೇಳಿ ನನ್ನನ್ನು ಬೆಳೆಸಿದ್ರು. ನನ್ನ ತಂಗಿಯನ್ನು ಮತ್ತು ಅಮ್ಮನನ್ನು ಅವರೇ ಕೊಂದರು ಅಂತ ನಂಗೆ ಸುಳ್ಳು ಹೇಳ್ತಿದ್ರು. ಅದನ್ನೇ ನಾನು ನಿಜ ಅಂತ ನಂಬಿದ್ದೆ. ನನ್ನ ತಂಗಿಯನ್ನು ಕೊಂದಿದ್ದು ಕೂಡ ನನ್ನ ತಂದೆ ಮತ್ತು ಅವರ ತಮ್ಮ ಆಂಡ್ರು. ಹೆತ್ತ ಪ್ರೀತಿ ಅಂದರೆ ಏನು ಅಂತ ತಿಳಿಯದ ರಾಕ್ಷಸರು ಅವರು. ನನ್ನ ತಂಗಿಯನ್ನು ಅವರೇ ಕೊಂದು ಅದನ್ನು ನಮ್ಮ ಮಾವನ ಮೇಲೆ ಹಾಕಿದ್ರು. ಅವರ ಜೊತೆ ಹೋರಾಡಿ ನ್ಯಾಯಾಲಯದ ಮೂಲಕ ನನ್ನ ಜವಾಬ್ದಾರಿ ತಗೊಳ್ಳೋ ಪ್ರಯತ್ನದಲ್ಲಿ ಅನ್ವಿಕಾ ಅಮ್ಮನನ್ನು ಗರ್ಭಿಣಿಯಾಗಿದ್ದಾಗ ದೂರ ಇಟ್ಟಿದ್ರು. ಸುಮಾರು 4 ವರ್ಷ ಅವ್ರನ್ನ ನೋಡಲೇ ಇಲ್ಲ. ನನ್ನನ್ನು ಕೊಂದವನು ಅಂತ ನಾನು ಮಾವನನ್ನು ಬಹಳ ನೋಯಿಸಿದೆ. ಆದರೂ ಅವ್ರು ನನ್ನ ಕೈ ಬಿಡಲಿಲ್ಲ. ನನ್ನ ಜವಾಬ್ದಾರಿ ಪೂರ್ತಿಯಾಗಿ ತಗೊಂಡ ಮೇಲೆ ಅನ್ವಿಕಾ ಅಮ್ಮನನ್ನು ನನ್ನ ಹತ್ರ ಕರೆಸ್ಕೊಂಡ್ರು. ಖುಷಿ ಹುಟ್ಟಿದ 4 ವರ್ಷದ ನಂತರ ಅವಳನ್ನ ಎತ್ಕೊಂಡ್ರು. ಅವರಿಬ್ಬರು ನನಗಾಗಿ ಇಷ್ಟು ಅಮೂಲ್ಯ ಸಮಯವನ್ನು ಕಳ್ಕೊಂಡಿದ್ದಾರೆ. ಈಗಲೂ ನನಗಾಗಿ ಏನು ಮಾಡ್ತಾರೆ ಅಂತ ಪೋಷಕರು ಸಿಕ್ಕಿದ್ರೆ ನಾನು ಬಹಳ ಅದೃಷ್ಟವಂತೆ. ಆದರೆ ಎಲ್ರಿಗೂ ಅದು ಅರ್ಥ ಆಗೋದಿಲ್ಲ. ನನ್ನ ಹುಟ್ಟಿನ ಬಗ್ಗೆ, ಮೃತಪಟ್ಟ ನನ್ನ ಮಮ್ಮಿ ಬಗ್ಗೆ ಕೆಲವರು ಕೀಳಾಗಿ ಮಾತಾಡಿ ಅವಮಾನಿಸಿದ್ರು. ಅಪ್ಪ ಇರುವಾಗ ನನಗೇನು ಭಯ ಇಲ್ಲ, ಆದರೆ ನನ್ನ ಕಾರಣದಿಂದ ಅವರಿಗೆ ಕೆಟ್ಟ ಹೆಸರು ಬರಬಾರ್ದು ಎಂಬುದು ನನ್ನ ಆಸೆ. ಈಗ ನಿನ್ನ ಜೊತೆ ಸ್ನೇಹ ಬೆಳೆಸಿದ್ರೆ ಅದು ನಿಮ್ಮ ಅಣ್ಣನಿಗಾಗಿ ಅಂತ ಯಾರಾದರೂ ಅಂದ್ಕೊಂಡ್ರೆ ಆ ವಿಷಯ ನಿಮ್ಮ ಮಮ್ಮಿವರೆಗೆ ಹೋಗುತ್ತೆ. ಅವಳಿಗೆ ನಮ್ಮ ಕುಟುಂಬದ ಮೇಲೆ ಒಳ್ಳೆ ಅಭಿಪ್ರಾಯ ಇಲ್ಲ ಈಶಾ ಅಂತ ಹೀರಾ ನಿಲ್ಲಿಸಿ ಈಶಾನನ್ನು ನೋಡಿದ್ಲು. ಈಶಾ ಸ್ತಬ್ಧಳಾಗಿ ಕೂತಿದ್ಲು.
ಇಶು, ಏನಾಯಿತು? ಹೀರಾ ಅವಳನ್ನ ಅಲುಗಾಡಿಸಿದಾಗ, ನಿನ್ನ ಹಿಂದೆ ಇಷ್ಟೊಂದು ಕತೆ ಇದೆಯಾ ಹೀರಾ ಅಂತ ಈಶಾ ಕೇಳಿದ್ಲು. ಹೌದು, ಆಂಟಿ, ಅಂಕಲ್, ಅಜ್ಜಿ ಅವರೆಲ್ಲ ನಿನ್ನ ರಾಜ್ಕುಮಾರಿಯಂತೆ ನೋಡ್ತಿದ್ರೆ ನೀನು ಬಹಳ ಅದೃಷ್ಟವಂತೆ ಅಂತ ಅಂದ್ಕೊಂಡಿದ್ದೆ. ಆದರೆ ಈ ಅದೃಷ್ಟದ ಹಿಂದೆ ನೀನು ಅನುಭವಿಸಿದ ನೋವು ಬಹಳ ದೊಡ್ಡದಿದೆ ಅನ್ನಿಸ್ತಿದೆ. ಕೊನೆಯಲ್ಲಿ ಯಾರು ನಿನ್ನ ಹಾಗಂದಿದ್ದು? ನನ್ನ ಮಮ್ಮಿನಾ? ಅವಳನ್ನ ನೀನು ಯಾವಾಗ ಭೇಟಿಯಾದೆ? ಜರ್ಮನಿಯಲ್ಲಿದ್ದಾಗ ಕುಟುಂಬಗಳು ಭೇಟಿಯಾದಾಗ ಬಹಳ ಕೀಳಾಗಿ ಮಾತಾಡಿದ್ರು. ನನಗೆ ಕೋಪ ನೋವು ಬಂದರೂ ಏನೂ ಮಾಡಲಾಗದ ಪರಿಸ್ಥಿತಿ. ಆಗಲೇ ನಿರ್ಧರಿಸಿದೆ ನಿಮ್ಮ ಕುಟುಂಬಕ್ಕೆ ದೂರ ಇರಬೇಕು ಅಂತ. ಆದರೆ ನಾವೇ ನಿನ್ನನ್ನು ಹುಡ್ಕೊಂಡು ಬಂದ್ವು ಅಲ್ವಾ? ನೀನು ಅಜ್ಜಿಯವ್ರ ಜೊತೆ ಇಲ್ಲಿದ್ದರೆ ನನಗೇನು ತೊಂದರೆ ಇಲ್ಲ ಈಶಾ, ನಿಮ್ಮಣ್ಣ ಇದ್ದರೆ ಮಾತ್ರ. ನಾನಿದ್ರೆ ಏನಾಗುತ್ತೆ ಅಂತ ಕೇಳಿದ ಧ್ವನಿಗೆ ಹೀರಾ ನೇರವಾಗಿ ಕೂತ್ಲು. ಅಣ್ಣ! ಈಶಾ ಆಘಾತಕ್ಕೊಳಗಾದ್ಲು. ಊಟದ ಬ್ಯಾಗನ್ನು ಪಕ್ಕಕ್ಕಿಟ್ಟು ಹೀರಾಳ ಪಕ್ಕದಲ್ಲಿ ಕೂತು, ಏನಾಯ್ತು ಹೀರಾ? ನಾನಿದ್ರೆ ನನ್ನಿಂದ ನೀನು ಏನು ಸಮಸ್ಯೆ ಎದುರಿಸ್ತೀಯಾ? ನಾನು ನಿನಗೆ ತೊಂದರೆ ಕೊಡಲ್ಲ. ನೀನು ಬೇಡ ಅಂದರೆ ಎಂದು ಕಾಣಿಸ್ಕೊಳ್ಳೋದಿಲ್ಲ. ಆದರೆ ನನಗೆ ನಿನ್ನ ಉಪಸ್ಥಿತಿ ಬೇಕು ಅಂದ ಹರ್ಷ. ಅಣ್ಣ, ಇದು ಶಾಲೆ, ಮನೆಯಲ್ಲ. ನಾನು ಅವಳ ಜೊತೆ ಮಾತಾಡ್ತಿರೋದು ತಪ್ಪೇನು? ಇದಕ್ಕೆ ಈಶಾ ನಾನು ಬೇಡ ಅಂದಿದ್ದು. ಇದು ಮಾತಿನವರೆಗೆ ನಿಲ್ಲೋದಿಲ್ಲ, ಯಾರಾದರೂ ನೋಡಿದರೆ ನಿಮ್ಮ ಮಮ್ಮಿವರೆಗೆ ಹೋಗುತ್ತೆ ಅಂದ್ಲು ಹೀರಾ. ಹೇ ಡ್ರಾಮಾ ಕ್ವೀನ್, ಪ್ರತಿ ಬಾರಿಯೂ ನಮ್ಮ ಮಮ್ಮಿಯನ್ನ ಮಧ್ಯೆ ಯಾಕೆ ತರ್ತೀಯಾ? ಅಜ್ಜಿ ನೋಡೋ TV ಧಾರಾವಾಹಿಗಳಲ್ಲಿ ನಾಯಕಿಯರು ತಮ್ಮ ಅತ್ತೆಯಂದಿರಿಗೆ ಹೀಗೆ ಹೆದರ್ತಾರೆ. ನೀನು ಕೂಡ ಆ ಧಾರಾವಾಹಿಗಳನ್ನ ನೋಡ್ತೀಯಾ ಅಂತ ಕಣ್ಣು ಮಿಟುಕಿಸಿ ನಗ್ತಿದ್ರೆ ಹೀರಾ ಸಿಟ್ಟಿನಿಂದ ನೋಡಿದ್ಲು. ನಾನು ಪ್ರತಿದಿನ ಇಲ್ಲಿಗೆ ಬರಲ್ಲ, ನನಗೆ ಬಹಳ ಕೆಲಸಗಳಿವೆ, ಬಿಡುವಿಲ್ಲದಷ್ಟು ಬ್ಯುಸಿ. ಮತ್ತು ನಾನು ಸಣ್ಣ ಹುಡುಗನಲ್ಲ ಅಮ್ಮನಿಗೆ ಹೆದರೋದಕ್ಕೆ. ತಪ್ಪು ಮಾಡದವರಿಗೆ ಯಾರಿಗೂ ಹೆದರಲ್ಲ. ನಾಳೆಯಿಂದ ಆಫೀಸ್ ಕೆಲಸ, ಶೂಟಿಂಗ್, ಹಬ್ಬ ಸರ್ ಬಹಳ ಬ್ಯುಸಿ. ನಿನ್ನ ಹಿಂದೆ ತಿರುಗುವಷ್ಟು ಪುರ್ಸೋತು ನನಗಿಲ್ಲ ಅಂತ ಬ್ಯಾಗ್ನಲ್ಲಿದ್ದ ತಿಂಡಿಗಳನ್ನ ತಿನ್ನೋದಕ್ಕೆ ಹೇಳಿ ದೂರದಲ್ಲಿ ಚೆಂಡಿನೊಂದಿಗೆ ಆಡ್ತಿದ್ದ ಖುಷಿ ಹತ್ರ ಹೋದ. ಈಶಾ ನಗ್ತಿದ್ರೆ, ಯಾಕೆ ನಗ್ತಿದ್ಯಾ ಅಂತ ಹೀರಾ ಕೇಳಿದ್ಲು. ಅಣ್ಣ ನಿನ್ನ ಹಿಂದೆ ತಿರುಗಲ್ಲ ಅಂತಿದ್ದಾನೆ, ನೀನೇನು ಊಹಿಸ್ಕೊಂಡು ಹೆದರ್ತಾ ಈಗಿನ ಸಮಯವನ್ನು ಹಾಳು ಮಾಡ್ತಿದ್ಯಾ ಹೀರಾ? ನಿಜವಾಗಿಯೂ ನಮ್ಮ ಮಮ್ಮಿಯಿಂದ ಏನಾದರೂ ಸಮಸ್ಯೆ ಆದರೆ ಅರ್ಜುನ್ ಅಂಕಲ್ ಇದ್ದಾರೆ, ನಮ್ಮ ಡ್ಯಾಡಿ ಇದ್ದಾರೆ, ಅಣ್ಣ ಇದ್ದಾನೆ, ಅವರು ನೋಡ್ಕೊಳ್ತಾರೆ, ನಿನ್ವರೆಗೆ ಯಾವುದು ಬರದಂತೆ ನೋಡ್ಕೊಳ್ತಾರೆ ಎಂಬ ನಂಬಿಕೆ ಇದೆ. ನಾವು ಈ ನಮ್ಮ ಸುಂದರ ಸಮಯವನ್ನು ಎಂಜಾಯ್ ಮಾಡಬೇಕು ಹೊರತು ದೊಡ್ಡವರಂತೆ ಎಲ್ಲ ಆತಂಕಗಳನ್ನ ತಲೆ ಮೇಲೆ ಹಾಕೊಂಡು ಸಂಕಟ ಪಡಬಾರ್ದು. ಏನಂತೀಯ? ನಾವು ಸಂತೋಷವಾಗಿರೋಣವೋ ಬೇಡವೋ? ಮತ್ತು ಹೀರಾಳ ಉತ್ತರ, ನಿನ್ನ ಮೇಲೆಯೇ ಮತ್ತು ಈಶಾನನ್ನು ಭಾರತದಲ್ಲಿ ಯಾಕೆ ಬಿಟ್ಟು ಬಂದೆ, ಅವಳಲ್ಲಿ ಯಾಕಿದ್ದಾಳೆ ಅಂತ ನಿನಗೆ ಗೊತ್ತಾ? ಆ ಹೀರಾಳ ಜೊತೆ ಗೆಳೆತನ ಮಾಡಲು, ಅದನ್ನು ನಿನ್ನ ಮಗನಿಗೆ ಹತ್ತಿರ ಮಾಡೋದಕ್ಕೆ ಅವರು ಅವಳನ್ನ ಒಬ್ಬ ಜೋಕರ್ನಂತೆ ಬಳಸ್ಕೊಂಡು ಪ್ರೇಮ ವ್ಯವಹಾರ ನಡೆಸ್ತಾರೆ. ಇದೆಲ್ಲ ನಿನಗೆ ತಿಳಿದೇ ಅಲ್ವಾ ಈಶಾ ಅಲ್ಲಿರ್ತೀನಿ ಅಂದರು ಸರಿ ಅಂದದ್ದು ಅಂತ ಚರಿತಾ ಕೇಳಿದ್ಲು. ಅಬ್ಬಾ, ಅದಾ ನಿನ್ನ ಸಂಕಟ, ಇಲ್ಲಿ ಬಂದು ಕೂತ್ಕೋ, ನಿಂಗೆ ವಿಷಯ ಹೇಳ್ತೀನಿ ಅಂತ ಚರಿತಾಳನ್ನ ಪಕ್ಕದಲ್ಲಿ ಕೂರಿಸ್ಕೊಂಡ್ಲು ರೇಷ್ಮಾ. ನನಗಷ್ಟು ತಿಳಿಯೋದಿಲ್ಲ ಅಂತ ನೀನು ಅಂದ್ಕೊಳ್ಬೇಡ. ಆ ಹೀರಾಳಿಗಾಗಿ ಹರ್ಷ ನಮ್ಮನ್ನು ಬಿಟ್ಟು ಅಮೇರಿಕಾದಲ್ಲಿ ಹೆಸರಿಲ್ಲದವನಂತೆ ಆ ಅರ್ಜುನ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾನೆ.
ಹೀರಾಳ ಮೇಲೆ ಆಸಕ್ತಿ ಇದ್ದಿದ್ದಕ್ಕೆ ನಿನ್ನ ನೋಡ್ತಿಲ್ಲ, ದೂರ ಇಟ್ಟಿದ್ದಾನೆ. ಇದೆಲ್ಲ ನನಗೆ ಗೊತ್ತು ಸೊಸೆ ಮಗಳೇ. ಇಷ್ಟೆಲ್ಲ ತಿಳಿದೇ ಭಾರತಕ್ಕೆ ಹೋದೆ. ಅಲ್ಲಿಗೆ ಹೋದ್ಮೇಲೆ ಆ ಅರ್ಜುನ್ ಕುಟುಂಬ ನನ್ನ ಮಗನಷ್ಟೇ ಅಲ್ಲ, ನನ್ನ ಅತ್ತೆ ಮಾವ ಅಂದರೆ ನಿನ್ನ ಅಮ್ಮಮ್ಮ ತಾತಯ್ಯನನ್ನು ತಮ್ಮ ಬಲೆಯಲ್ಲಿ ಬೀಳಿಸ್ಕೊಂಡಿದ್ದಾರೆ ಅಂತ ನಿಧಾನವಾಗಿ ತಿಳಿತು. ಅಷ್ಟೇನಾ, ನಿಮ್ಮ ಮಾವ ಕೂಡ ವ್ಯವಹಾರ ಅಂತ ಅರ್ಜುನ್ ಜೊತೆ ಒಳ್ಳೆಯ ಸಂಬಂಧ ಬೆಳೆಸ್ಕೊಂಡಿದ್ದಾರೆ. ಅಲ್ಲೇ 10 ದಿನ ಇದ್ದು ಈಶಾನಣ್ಣ ಮತ್ತು ಅನ್ವಿಕಾ ಮತ್ತು ಹೀರಾ ತಮ್ಮ ಮಾಯದ ಮಾತುಗಳಿಂದ ಹತ್ತಿರ ಮಾಡ್ಕೊಂಡಿದ್ದಾರೆ. ಹೀಗೆ ಎಲ್ಲರೂ ನನ್ನ ಕುಟುಂಬವನ್ನು ತಮ್ಮ ಕೈಯಲ್ಲಿಟ್ಕೊಂಡು ನನ್ನನ್ನು ಒಂಟಿ ಮಾಡಿಬಿಟ್ಟಿದ್ದಾರೆ. ಇದೆಲ್ಲ ಆ ಅರ್ಜುನನ ಪ್ಲ್ಯಾನ್. ನಾನು ಅವನ ಅಕ್ಕನ ಮಗಳನ್ನ ಹರ್ಷನಿಗೆ ದೂರ ಇಡೋದಕ್ಕೆ ಹೇಳಿದೆ ಎಂಬ ದ್ವೇಷದಿಂದ ಬುದ್ಧಿವಂತಿಕೆಯಿಂದ ಇದೆಲ್ಲ ಮಾಡಿದ್ದಾನೆ. ನಾನು ತಿಳಿಯುವಷ್ಟರಲ್ಲಿ ನಮ್ಮವರೆಲ್ಲ ಅವನ ಕೈ ಕೆಳಗೆ ಹೋಗ್ಬಿಟ್ಟಿದ್ರು. ಈಶಾ ಅಲ್ಲೇ ಅಜ್ಜಿ ತಾತಯ್ಯನ ಜೊತೆ ಇದ್ದು ಓದ್ತೀನಿ ಅಂದಾಗ ನನ್ನ ರಕ್ತ ಕುದೀತು. ಅಮ್ಮನಿಗಿಂತ ಅಜ್ಜಿ ತಾತಯ್ಯ ಹೆಚ್ಚಾದ್ರಾ ಅಂತ ಕೇಳಿದರೆ ನನ್ನ ಪ್ರೀತಿಯನ್ನು ಕೀಳು ಮಾಡಿದ್ಲು. ನನ್ನ ಜೊತೆ ಬರಲ್ಲ ಅಂದ್ಲು. ಬೇಡ ಅಂದರೆ ಕೆಟ್ಟವಳಾಗೋದು ಮಾತ್ರ ಅಲ್ಲ, ನನ್ನ ಮಗಳ ದೃಷ್ಟಿಯಲ್ಲೂ ನನಗೆ ಬೆಲೆ ಇರೋದಿಲ್ಲ ಅಂತ ಮೊದಲು ಹಠ ಮಾಡಿದ್ರು. ನಂತರ ಸರಿ ಅಂದೆ. ಯಾಕೊತ್ತಾ, ನನ್ನ ಮಗಳ ಮೂಲಕ ದಿನ ಹೀರಾ ಮತ್ತು ಹರ್ಷ ಏನು ಮಾಡ್ತಿದ್ದಾರೆ ಅಂತ ತಿಳ್ಕೊಳ್ತೀನಿ ಅಂತ ರೇಷ್ಮಾ ಹೇಳ್ತಿದ್ಲು. ತಿಳ್ಕೊಂಡು ಏನು ಮಾಡ್ತೀಯಾ ಅತ್ತೆ? ಅವರ ಒಡನಾಟ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ. ಆಗ ನಾವು ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ. ನಿನಗೆ ಅಷ್ಟೇ ಗೊತ್ತು, ನನ್ನ ಯೋಜನೆ ಬೇರೆ ಇದೆ. ಈಗಲ್ಲ, ಆ ಹೀರಾ ದೊಡ್ಡೋಳಾದ್ಮೇಲೆ ಅವಳಮ್ಮನಿಗೆ ಬಿದ್ದ ಏಟಿಗಿಂತ ಬಲವಾದ ಏಟು ಕೊಡ್ತೀನಿ. ಇನ್ನು ತಿರುಗಿ ಏಳಲಾಗದಂತೆ ಬೀಳಬೇಕು. ನನ್ನ ಕಡೆ ನೋಡೋದಕ್ಕೆ ಹೆದರುವಂತೆ ಮಾಡ್ತೀನಿ. ಇದೆಲ್ಲ ನಿನಗೆ ಈಗ ಅರ್ಥ ಆಗಲ್ಲ, ದೊಡ್ಡೋಳಾದ್ಮೇಲೆ ನೀನೇ ತಿಳ್ಕೊಳ್ತೀಯ. ಆದರೆ ಅತ್ತೆ, ನನಗೆ ಬಾವ ಅಂದರೆ ಎಷ್ಟಿಷ್ಟ ಅಂತ ನಿನಗೆ ಗೊತ್ತು ತಾನೇ? ಆ ಹೀರಾ ಬರೋವರೆಗೆ ನನ್ನ ಜೊತೆ ಎಷ್ಟು ತಮಾಷೆಗಿರ್ತಿದ್ದ, ಯಾವಾಗಲೂ ನನ್ನನ್ನು ಕಾಡ್ತಾ ನನ್ನ ಹಿಂದೆ ತಿರುಗ್ತಿದ್ದ. ಆದರೆ ಈಗ ನನ್ನ ಮುಖವನ್ನೂ ನೋಡ್ತಿಲ್ಲ ಅಂತ ಚರಿತಾ ಕಪಟ ಅಳು ಅತ್ಲು. ಇದೆಲ್ಲವನ್ನ ಬಡ್ಡಿ ಸಮೇತ ತೀರಿಸ್ಕೊಳ್ಬಹುದು, ಸ್ವಲ್ಪ ತಾಳ್ಮೆಯಿಂದ ಇರು ಅಂತ ಸೊಸೆಯನ್ನು ಸಮಾಧಾನಿಸಿದ್ಲು ರೇಷ್ಮಾ. ಹೇಯ್, ನಿಮ್ಮಣ್ಣ ನನ್ನ ಹಿಂದೆ ತಿರುಗೋದು ಅಂದ್ರೇನು? ಅವನ ಬಗ್ಗೆ ನನಗೆ ಯಾವುದೇ ಭಾವನೆ ಇಲ್ಲ ಅಂತ ಹೀರಾ ಅಂದ್ಲು. ಸರಿ ನಮ್ಮದೆ, ಆದರೆ ಇನ್ನು ಈ ವಿಷಯ ಇಲ್ಲಿ ಮುಗಿಸೋಣ. ನಾವು ಸುಂದರವಾಗಿ ಶಾಲಾ ಜೀವನವನ್ನು ಆನಂದಿಸ್ತಾ ಸಂಡೇ ಹಾಲಿಡೇ ಅಂದೆ ಹುಚ್ಚು ಹುಚ್ಚಾಗಿ ತಿರುಗಾಡ್ಬೇಕು, ಸರಿನಾ? ಈಗಲೇ ಹೇಳ್ತಿದ್ದೀನಿ, ನಿಮ್ಮ ಅಣ್ಣನ ಬಗ್ಗೆ ಮಾತ್ರ ನನ್ನ ಜೊತೆ ಎಂದೂ ವಾದಿಸಬಾರ್ದು. ನೀನು ನನಗೆ ಬೆಂಬಲ ನೀಡಬೇಕು, ಯಾಕಂದರೆ ನಾವಿಬ್ಬರು ಸ್ನೇಹಿತರು, ಸರಿನಾ? ಸರಿ ಅಂತ ಅಪ್ಕೊಂಡು ನಡಿ, ಸಮಯ ಆಗ್ತಿದೆ ಅಂತ ಎದ್ಲು ಈಶಾ. ಹೀರಾ ಖುಷಿಗಾಗಿ ಹುಡುಕ್ತಿದ್ರೆ ಕೋನ್ ಐಸ್ ಕ್ರೀಮ್ ತಿಂತಿದ್ದ ಖುಷಿಯನ್ನು ಎತ್ಕೊಂಡು ಹರ್ಷ ಬರ್ತಿದ್ದ. ಇವೆಲ್ಲ ತಿಂದು ಮನೆಗೆ ಹೋದ್ಮೇಲೆ ಶೀತ ಆದರೆ ಮಮ್ಮಿ ಬೆನ್ನಿಗೆ ಏಟು ಕೊಡ್ತಾಳೆ, ಯಾರು ಏನು ಕೊಟ್ಟರು ತಿಂತೀಯಾ ಅಂತ ಖುಷಿ ಮೇಲೆ ಹೀರಾ ರೇಗದ್ಲು. ಯಾರೋ ಕೊಟ್ಟರೆ ನಾನು ಯಾಕೆ ತಗೊಳ್ತೀನಿ, ನನ್ನ ಹೀರೋ ಕೊಡಿಸಿದ್ದಾನೆ, ಅದು ಕೂಡ ಸುಮ್ಮನೆ ಅಲ್ಲ, ನನಗೆ ಸಾರಿ ಕೇಳೋದಕ್ಕೆ. ನಾನು ಸರಿ ಅನ್ಬೇಕಾದ್ರೆ ಐಸ್ ಕ್ರೀಮ್ ಬೇಕು ಅಂತ ಕೇಳಿದೆ, ಅದಕ್ಕೆ ತಿಂತಿದ್ದೀನಿ, ನಿನಗೆ ಬೇಕಿದ್ರೆ ಹೇಳಿ ಕೊಡಿಸ್ತೀನಿ ಅಂದ್ಲು ಖುಷಿ ತನ್ನ ಮುದ್ದಾದ ಹಠದಿಂದ.
ಮನೆಗೆ ನಡಿ, ಮಮ್ಮಿಗೆ ಹೇಳ್ತೀನಿ. ನಿನಗೆ ಆಶ್ರಮ ಬೇಕಿಲ್ಲ ಬಿಡು ಬೇಬಿ. ಈಗಾಗಲೇ ಹರ್ಷ ಮಮ್ಮಿಗೆ ಫೋನ್ ಮಾಡಿ ಅವಳ ಅನುಮತಿ ತಗೊಂಡ ಮೇಲೆ ಕೊಂಡ್ಕೊಟ್ಟಿದ್ದಾನೆ ಅಂತ ಹೇಳಿ, ಬಾಯ್ ಹೀರೋ, ಭಾನುವಾರ ಮನೆಗೆ ಬಂದುಬಿಡು, ಇಬ್ಬರು ಸೇರಿ ಧೂಳೆಬ್ಸೋಣ ಅಂದ್ಲು ಖುಷಿ. ಸರಿ ಡಾರ್ಲಿಂಗ್ ಬಾಯ್ ಅಂತ ಖುಷಿಯನ್ನು ಕೆಳಗಿಳಿಸ್ದ. ಖುಷಿ ಕುಣಿಯುತ್ತಾ ತರಗತಿಗೆ ಹೋದರೆ ಶಾಲೆಯಲ್ಲಿ ಇನ್ನೊಮ್ಮೆ ಕಾಣಿಸ್ಕೊಂಡ್ರೆ ಚೆನ್ನಾಗಿರೋದಿಲ್ಲ ಅಂತ ಹರ್ಷನಿಗೆ ಎಚ್ಚರಿಕೆ ನೀಡಿ ಈಶಾನನ್ನು ಎಳ್ಕೊಂಡು ಹೋದ್ಲು ಹೀರಾ. ನಗ್ತಾ ಅವ್ರು ಹೋಗೋವರೆಗೆ ನೋಡಿದ ಹರ್ಷ ಆಫೀಸ್ಗೆ ಹೊರಟೋದ. ಶಾಲೆಯ ಹೊರಗಿದ್ದ ಭದ್ರತಾ ಸಿಬ್ಬಂದಿ ಮಕ್ಕಳು ಹರ್ಷನನ್ನು ಭೇಟಿಯಾದರು ಅಂತ ಅರ್ಜುನ್ಗೆ ತಿಳಿಸಿದ್ದಕ್ಕೆ ಅವನು ಸರಿ ಅಂದ. ಕತೆ ಮುಂದುವರಿಯುತ್ತೆ. ಹೆಚ್ಚಿನ ವೀಡಿಯೋಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮುಂಚಿತವಾಗಿ ನೋಡಲು ಚಾನಲ್ಗೆ ಮೆಂಬರ್ಶಿಪ್ ತಗೊಳ್ಳಿ. Thank you so much for all your support.